ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಈಗ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗತ್ತಾರೆ 27-11-2025ರಿಂದ. ಹಾಗಿದ್ರೆ ಕೊನೆಯ ಹಂತದಲ್ಲಿ ಯಾವ ರೀತಿ ಸ್ಟಡಿ ಮಾಡ್ಬೇಕ್ರಿ, ಯಾವ ರೀತಿ ಸ್ಟಡಿ ಮಾಡಿದರೆ ನಮ್ಮದು ಸ್ಕೋರ್ 80+ ಆಗ್ತದೆ ರೀ ಅಂತ ಇವತ್ತಿನದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಮೊದಲಿಗೆ RRB group ಡಿಗೆ ಸಂಬಂಧಿಸಿದ ಸಿಲೆಬಸ್ ಏನೇನೈತಿ, ಅದರಲ್ಲಿ ಎಷ್ಟು ಕ್ವಶನ್ಗಳು ಬರ್ತಾ ಅಂತ ನೋಡೋದಾದ್ರೆ ಸ್ನೇಹಿತರೆ, ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ 25 ಪ್ರಶ್ನೆಗಳು, 25 ಮಾರ್ಕ್ಸ್ ಇರುತ್ತೆ ರೀ. ರೀಸನಿಂಗು 30 ಪ್ರಶ್ನೆ, 30 ಮಾರ್ಕ್ಸು, ಸೈನ್ಸು 25 ಮತ್ತು GK GS ಅಥವಾ ಕರೆಂಟ್ ಅಫೇರ್ಸ್ ಸೇರಿ 20 ಕ್ವಶನ್ ರೀ. ಟೋಟಲ್ ಆಗಿ 100 ಅಂಕಗಳಿಂದ ಕೂಡಿದ ಎಕ್ಸಾಮ್ ಇರುತ್ತೆ ರೀ. 90 ನಿಮಿಷ ಇರುತ್ತೆ ರೀ. ಟೈಮ್ ಕೂಡ ನಿಮಗೆ ಒಂದು ಆಲ್ಮೋಸ್ಟ್ ಎಲ್ಲ ಒಂದು ಪ್ರಶ್ನೆಯನ್ನು ನೀವು ಉತ್ತರಿಸ್ಬೇಕಂದ್ರೆ 50 ಸೆಕೆಂಡ್ ಅಷ್ಟೇ ಇರುತ್ತೆ ರೀ ನಿಮ್ಗೆ. ಈ 50 ಸೆಕೆಂಡ್ದಾಗ ನೀವು ಕ್ವಶನನ್ನು ಬಿಡಿಸ್ಬೇಕು ರೀ. ಹಾಗಿದ್ದರೆ ಯಾವ ರೀತಿ ಓದ್ಬೇಕು ರೀ ಸ್ನೇಹಿತರೆ? ಈಗ ಆಲ್ರೆಡಿ ಎಲ್ಲರೂ ಕೂಡ RRB group D last year ನೇಮಕಾತಿ ಆಗಿತ್ತು, ಅವಾಗಿತ್ತರ ಎಲ್ಲರೂ ಕೂಡ ಸ್ಟಡಿ ಮಾಡಿರಿ. ಈಗ ಆಲ್ಮೋಸ್ಟ್ ಎಲ್ಲ 27ಕ್ಕೆ ಸ್ಟಾರ್ಟ್ ಆಕ್ಕಾರೆ, ಒಬ್ಬರು 28ಕ್ಕೂ ಒಬ್ಬರು ಜನವರಿವರೆಗೂ ಕೂಡ ಇರ್ತಾವೆ ರೀ. ಇದುವರೆಗೆ ಏನು ಸ್ಟಡಿ ಮಾಡಿರಲ್ಲ, ಇದು ಒಂದೇ ವೀಕ್ ಅಥವಾ ಒಂದು 10 ದಿವಸದಾಗ ಎಕ್ಸಾಮ್ ಇರೋರು ಇನ್ನು ಡೀಟೇಲ್ಸ್ ನೋಟ್ಸು ಒಟ್ಟ ಓದಕ್ಕೆ ಹೋಗ್ಬೇಡ್ರಿ. ಓನ್ಲಿ ಶಾರ್ಟ್ ನೋಟ್ಸ್ ಓದ್ರಿ, ಆನ್ಲೈನ್ ಕ್ವಶನ್ಸು ವಿತ್ ಆನ್ಸರ್ ಇರೋದನ್ನು ಓದ್ರಿ. ಇವು ನಿಮಗೀಗ ಎಕ್ಸಾಮ್ ಸಮೀಪ ಬಂದಾಗ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ಸನ್ನು ಕವರ್ ಮಾಡೋಕೆ ಭಾಳ ಉಪಯುಕ್ತ ಆಕ್ಕವ್ರಿ, ನಿಮ್ಮ ಕಡೆ ಏನಾದರೂ ಶಾರ್ಟ್ ನೋಟ್ಸ್ ಇಲ್ಲಪ್ಪ ಅಂದ್ರೆ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ನಿಮಗೆ ಸಿಲೆಬಸ್ ಎಲ್ಲ GKಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ರೀ, ಪ್ಲಸ್ ನಿಮಗೆ ಶಾರ್ಟ್ ನೋಟ್ಸ್ ರೀ. ಅಂದರೆ ಎಕ್ಸಾಮ್ ಸಮೀಪ ಬಂದಾಗ ಶಾರ್ಟ್ ನೋಟ್ಸ್ ಓದ್ಬೇಕು ರೀ. ಈಗ ಎಕ್ಸಾಮ್ ದೂರ 1 ಮಂತ್ 2 ಮಂತ್ ಇರೋರು ಏನು ಮಾಡಿರಿ, ಡೀಟೇಲ್ಸ್ ನೋಟ್ಸನ್ನು ಓದ್ರಿ. ಯಾಕಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಒಬ್ಬೊಬ್ಬರು 30 ದಿವಸ ಇನ್ನೂ ಲೇಟ್ ಇರುತ್ತೆ, ಒಬ್ಬೊಬ್ರದ್ದು 40 ದಿವಸವರೆಗೂ ಕೂಡ ಟೈಮ್ ಇರುತ್ತೆ. ಅಂಥವ್ರು ಏನು ಮಾಡಿರಿ, ಮೊದಲಿಗೆ ಡೀಟೇಲ್ಸ್ ನೋಟ್ಸ್ ಓದ್ರಿ. ಆಮೇಲೆ ಎಕ್ಸಾಮ್ ಇನ್ನೊಂದು 15ರಿಂದ 20 ದಿವಸ ಐತಂತಂದ್ರೆ ಅವಾಗ ನೀವು ಶಾರ್ಟ್ ನೋಟ್ಸನ್ನು ಓದ್ರಿ. ಆಮೇಲೆ ಮತ್ತೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಇರ್ತಾವೆ ರೀ. ಇಂಪಾರ್ಟೆಂಟ್ ಕ್ವಶನ್ನ ಎಕ್ಸಾಮ್ ಇನ್ನೊಂದು 2 ದಿವಸ 3 ದಿವಸ ಇದ್ದಾಗ ಓದ್ಕೊಂಡವ್ರಿ ಭಾಳ ಉಪಯುಕ್ತ ಆಕಾವ್ರಿ. ನಿಮಗೆ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು ಕೂಡ PDF ಕಳಿಸ್ತೀವಿ. ಬರೀ ಕ್ವಶನ್ ಆನ್ಸರ್ ಇದ್ದದ್ದು ಕೂಡ ಕಳಿಸ್ತೀವಿ. ಅದ್ರ ಜೊತೆಗೆ ಒನ್ ಲೈನ್ ಕ್ವಶನ್ಸ್ ಇರೋದು ಕಳಿಸ್ತೀವಿ, ಮತ್ತು ನಿಮಗೆ ಡೀಟೇಲ್ಸ್ ನೋಟ್ಸು ಕೂಡ ಕಳಿಸ್ತೀವಿ ರೀ. ನಾ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಟೋಟಲ್ ಸೇರಿ ಎಲ್ಲ ಕೂಡ ಒಂದು 150 ಪೇಜ್ ಒಳಗಡೆ ನಿಮ್ಮದು ಎಲ್ಲ ಮೂರು ಕೂಡ ಕವರ್ ಆಗೋ ರೀತಿ ಶಾರ್ಟ್ ನೋಟ್ಸ್ ಕೂಡ ಐತ್ರಿ. ಮತ್ತು ನಿಮಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು. ಅದೇ ರೀತಿ ಟೋಟಲ್ ಆಗಿ ನಿಮಗೆ GK ಸೈನ್ಸ್ಗೆ ಸಂಬಂಧಿಸಿದಂತೆ ಕಡಿಮೆ ಅಂದ್ರೆ ಒಂದು 3000 ಪ್ಲಸ್ ಕ್ವಶನ್ಸ್ ವಿತ್ ಆನ್ಸರ್ ಸಿಗ್ತಾವೆ ರೀ. ಆರಾಮಾಗಿ ಅದನ್ನ ಅಷ್ಟೇ ಓದಿದ್ರು ಕೂಡ ನಿಮ್ಗೆ ಸೈನ್ಸ್ ಔಟ್ ಆಫ್ ಔಟ್ ಕೂಡ ಮಾಡ್ಕೋಬೋದು ರೀ. ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದಂತೆ 70 to 80% syllabus cover ಆಗಿರೋ ಕೈ ಬರೋದು ನೋಟ್ಸ್ ಕಳಿಸ್ತೀವಿ ರೀ. ಮತ್ತು ನಿಮಗೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ತಿಳ್ಕೋ ಕಾರಣಕ್ಕಾಗಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸ್ತೀವಿ. ಮತ್ತು ನಿಮಗೆ ಕರೆಂಟ್ ಅಫೇರ್ಸು ಇವೆಲ್ಲ ಸೇರಿ 300 ರೂಪಾಯಿ ಐತ್ರಿ. ಈಗ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ ಎಲ್ಲ ಅಭ್ಯರ್ಥಿಗಳ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಿದಲ್ಲಿ ನಿಮಗೆ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ ರೀ. ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು ರೀ. ಇಂಪಾರ್ಟೆಂಟ್ ನೋಟ್ಸ್ ಅದ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಅವು ನಿಮಗೆ ಭಾಳ ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ ರೀ. ನಿಮ್ಗೆ ಲಾಸ್ಟ್ ಮೂಮೆಂಟಲ್ಲಿ ಓದಾಕ ಶಾರ್ಟ್ ನೋಟ್ಸ್ ಇರ್ತಾವೆ ರೀ. ಅವ್ನ ಅಟ್ಟ ಓದಿದ್ರು ಕೂಡ ನಿಮ್ಗೆ GKಗೆ ಸಂಬಂಧಿಸಿದಂತೆ GK ಎಲ್ಲ ಕೂಡ ಕವರ್ ಆಗುತ್ತೆ ರೀ. ಸೈನ್ಸ್ಗೆ ಸಂಬಂಧಿಸಿದಂತೆ ಕ್ವಶನ್ಸು ವಿತ್ ಆನ್ಸರು ಮತ್ತು 150 ಪೇಜ್ನಲ್ಲಿ ನಿಮಗೆಲ್ಲ ಕೂಡ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಎಲ್ಲ ಕೂಡ ಕವರ್ ಆಗುತ್ತೆ. ಅಂದರೆ ನಿಮಗೆ ಟೋಟಲ್ ಆಗಿ ಅಲ್ಲಿ ಎಷ್ಟು ಮಾರ್ಕ್ಸ್ ಸಿಗ್ತಾವಪ್ಪ ಅಂದ್ರೆ 45 ಮಾರ್ಕ್ಸ್ ನಿಮ್ಗೆ ಸಿಕ್ಕಂಗೆ ರೀ. ಯಾಕಂದ್ರೆ ಇಲ್ಲಿ ಕರೆಂಟ್ ಅಫೇರ್ಸ್ ಐತ್ರಿ, ಮತ್ತು ಅದೇ ರೀತಿ ನಿಮಗೆ ಸೈನ್ಸ್ಗೆ ಎರಡು ಸೇರಿ 45 ಮಾರ್ಕ್ಸ್ ರೀ. ಇನ್ನು ಮೆಥಮೆಟಿಕ್ಸ್ ರೀಸನಿಂಗ್ ಯಾವ ರೀತಿ ಓದ್ಬೇಕು ರೀ ಸ್ನೇಹಿತರು ನೋಡಿ, ಇನ್ನು ಇಷ್ಟು ದಿವಸ ಏನು ಓದಿರಿ, ಓದಿದ್ದು ಹೋತ್ರಿ. ಇನ್ನು ಕೇವಲ ಒಂದು 15ರಿಂದ 20 ದಿವಸ ಎಕ್ಸಾಮ್ ಇರೋರು ಏನು ಮಾಡ್ಬೇಕಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಲಾಸ್ಟ್ ಟೈಮ್ NTPC exam ನಡೆದಿದ್ದು ಅವನಷ್ಟ ಕ್ವಶನ್ ಬಿಡಿಸ್ರಿ, ಅವನು ಕ್ವಶನ್ ಬಿಡ್ಸಕ್ಕೆ ಹೋಗ್ಬೇಡ್ರಿ. ಈಗ ಆಲ್ರೆಡಿ RRB group ಡಿಗೆ ಸಂಬಂಧಿಸಿದಂತೆ ಮತ್ತು NTPCಗೆ ಸಂಬಂಧಿಸಿದಂತೆ ಎಕ್ಸಾಮ್ ಅಥಾರಿಟಿ ಒಂದೇ ಇರ್ತದೆ ರೀ. ಅದಕ್ಕಾಗಿ ಕ್ವಶನ್ಸ್ ಅದರಲ್ಲಿರೋ ಕ್ವಶನ್ಸ್ ಭಾಳ ಬರ್ತಾವೆ ರೀ. ನಾವು ಓದೋದು ಬಿಟ್ಟರೆ ನಡೀತೈತೆ ರೀ, ಬಟ್ ಕ್ವಶನ್ ಪೇಪರನ್ನು ಬಿಡಿಸೋದು ಬಿಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಡೆ NTPC old question ಪೇಪರಿಂದ ಆಲ್ರೆಡಿ ನಮ್ಮ ನೋಟ್ಸನ್ನು ತೆಗೆದುಕೊಂಡ್ರೆ ಅವನು ಕೂಡ ನಿಮಗೆ ಉಚಿತವಾಗಿ ಕೂಡ ಕಳಿಸಲಾಗ್ತದೆ. NTPC question paper ಏನದಲ್ಲಿ ಭಾಳ ಉಪಯುಕ್ತ ಆಗ್ತಾವೆ ರೀ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಸೇಮ್ ಇರುತ್ತೆ. ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ ಏನಿದೆಲ್ಲ ಅದರಲ್ಲಿರೋ ಕ್ವಶನ್ ಪೇಪರನ್ನು ಬಿಡಿಸಿದ್ರಂದ್ರೆ ಆರಾಮಾಗಿ ಇಲ್ಲಿ ನಿಮ್ಗೆ 55ಕ್ಕೆ ಏನಿಲ್ಲ ಅಂದ್ರೆ ಒಂದು 5ರಿಂದ 40 ಆದರೂ ಕೂಡ ನೀವು ಇಲ್ಲಿ ಸರಿಯಾದ ಆನ್ಸರನ್ನು ಮಾಡ್ಬೋದು ರೀ. ಓಕೆ, ತಿಳಿತರ ಇದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಅಥಾರಿಟಿ ಒಂದೇ ಇರುತ್ತೆ ರೀ. ಸರಿಯಾಗಿ ಅವ್ನು ನೋಡ್ಕೊಂಡು ಬಿಡಿಸಿದ್ರಂದ್ರೆ ಆರಾಮಾಗಿ ಈ ಸಾರಿ ನೀವು ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಕೋಬೋದು ರೀ. ಇನ್ನು ಇಷ್ಟು ದಿವಸ ಎಲ್ಲ ಓದಿದ್ರಿ, ಇನ್ನು ಇಷ್ಟು ದಿವಸ ಓದಿದ ರೀತಿ ಡೀಟೇಲ್ಸ್ ನೋಟ್ಸ್ ಓದಕ್ಕೆ ಹೋಗ್ಬೇಡ್ರಿ. ಎಕ್ಸಾಮ್ ಸಮೀಪ ಬಂದವರು ಕೇವಲ ಕ್ವಶನ್ಸು ವಿತ್ ಆನ್ಸರ್ ಅಥವಾ ಶಾರ್ಟ್ ನೋಟ್ಸ್ ಓದ್ರಿ. ಒನ್ ಲೈನ್ ಕ್ವಶನ್ಸ್ ಇರ್ತಾವಲ್ಲ, ಆ ರೀತಿ ಓದ್ರಿ. ಅಂದಾಗ ಮಾತ್ರ ನಿಮಗೆ ಕಡಿಮೆ ಸಮಯದಲ್ಲಿ ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡ್ಕೋಬೋದು ರೀ. ನೀವು ಡೈಲಿ ಒಂದು ತಾಸು ಓದ್ತೀರಂದ್ರೆ ಅದರ ನಿಮ್ಮದು ಮೆಥಮೆಟಿಕ್ಸ್ ಇರಬೇಕು, ರೀಸನಿಂಗ್ ಇರಬೇಕು, ಅದೇ ರೀತಿ ಸೈನ್ಸ್ ಇರಬೇಕು, GKನೇ ಇರಬೇಕು, ಕರೆಂಟ್ ಅಫೇರ್ಸ್ ಇರ್ಬೇಕು ರೀ. ಇವನು ಒಟ್ಟು ಕೂಡ ಓದಬೇಕು ರೀ. ಒಂದು ತಾಸು ಓದಿರಂದ್ರೆ 10-10 ನಿಮಿಷ ಪ್ರತಿಯೊಂದಕ್ಕೂ ಕೂಡ ಟೈಮನ್ನು ಕೊಟ್ಟು ಓದ್ರಿ. ಅಂದಾಗ ಮಾತ್ರ ನಿಮ್ದು ಎಲ್ಲ ಕೂಡ ಸಿಲೆಬಸ್ಸು ಕವರ್ ಆಗುತ್ತೆ ರೀ. ಕೇವಲ ಇಲ್ಲಿ ನೀವು ಬರೀ GK ಅಟ್ಟ ಹಿಡ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. GKಗೆ ಜಾಸ್ತಿ ಕ್ವಶನ್ಸ್ ಬರಲ್ಲ ರೀ. ಇಲ್ಲಿ 4ರಿಂದ 5 ಕರೆಂಟ್ ಅಫೇರ್ಸ್ ಹೋಕ್ಕವ್ರಿ. ಇನ್ನು ಸ್ಟ್ಯಾಟಿಕ್ GKಯಲ್ಲಿ ಒಂದು 2ರಿಂದ 3 ಕ್ವಶನ್ ಸ್ಟ್ಯಾಟಿಕ್ GK ಒಳಗೆ ಹೋಕ್ಕವ್ರಿ. ಇನ್ನು ಮತ್ತೆ ಅದೇ ರೀತಿ ಆಧುನಿಕ ಭಾರತ ಇತಿಹಾಸದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವೆ, ಅಲ್ಲಿ ಕೂಡ ಒಂದು 2 ಮಾರ್ಕ್ಸ್ ಸಿಗ್ತಾವೆ ರೀ. ಇನ್ನು ಭೂಗೋಳದಾಗಂತೂ ಆ ಬಾರ್ಡರ್ಸ್ ಆಫ್ ಇಂಡಿಯಾ ಏನಿರ್ತಾವಲ್ಲ, ಆ ಬಾರ್ಡರ್ಸ್ ಆಗಿರ್ಬೋದು ಮತ್ತು ಕರಾವಳಿ ಪ್ರದೇಶ ಏನಾಗಿಲ್ಲ, ಇಂಥಲ್ಲಿ ಪ್ರಶ್ನೆಗಳು ಬರ್ತಾವೆ ರೀ. ಅದು ಕೂಡ ಕವರ್ ಆಗ್ತದೆ ರೀ ನಿಮ್ಗೆ. ದಿವ್ಸ ಏನೋ ಓದಿರಿ, ಓದಿದ್ದು ಆಗಿ ಹೋತ್ರಿ. ನಿಮಗೇನೋ ಇನ್ನೂ ಓದಿಲ್ಲಪ್ಪ ಅಂದ್ರೆ ಓನ್ಲಿ 6 to 10th ಸಮಾಜ ವಿಜ್ಞಾನ ಪುಸ್ತಕ ಓದಿದ್ರಂದ್ರೆ ಆರಾಮಾಗಿ RRB group ಡಿಗೆ ಸಂಬಂಧಿಸಿದಂತೆ ನೀವು GKಯನ್ನು ಕವರ್ ಮಾಡ್ಕೋಬೋದು ರೀ. ತಿಳಿತಲ್ಲ? RRB group D ಅಷ್ಟೇ ಓದಾಕತ್ತಾರು, 6 to 10th ಸಮಾಜ ವಿಜ್ಞಾನ GK ಅದನ್ನಷ್ಟು ಓದ್ಕೊಂಬಿಡ್ರಿ ಸಾಕ್ರಿ, ನಿಮಗೆಲ್ಲ ಕೂಡ ಕವರ್ ಆಗ್ತದೆ ರೀ. 6 to 10th notes ಓದಿದ ಮೇಲೆ ಸ್ಟ್ಯಾಟಿಕ್ GK ಓದ್ಕೋರಿ. ಮತ್ತು ಅದೇ ರೀತಿ ನಿಮಗೆ ಯಾವ ಆಟದಲ್ಲಿ ಎಷ್ಟು ಜನ ಇರ್ತಾರೆ ರೀ, ಈಗ ಕ್ರಿಕೆಟ್ 11 ಜನ, ಕಬಡ್ಡಿ 7 ಜನ, 18 ಓದ್ಕೋರಿ. ಮತ್ತು ಸಂಗೀತಗಾರರು ಮತ್ತು ಅದೇ ರೀತಿ ಯಾವ ಯಾವ ಪ್ರಶಸ್ತಿಗಳು ಯಾರಿಗ್ಯಾರಿಗೂ ಸಿಕ್ಕು, ಯಾವ ವರ್ಷದಲ್ಲಿ ಸಿಕ್ಕು, ಇವನು ಕೂಡ ಭಾಳ ಕೇಳ್ತಾವ್ರಿ GKದಾಗ.
ಇಲ್ಲಪ್ಪ ನಿಮ್ಮ ಕಡೆ ಟೈಮ್ ಅಷ್ಟೇ ಇಲ್ಲ ಅಂದ್ರೆ ಆರಾಮಾಗಿ 6 to 10 notes ಅಷ್ಟೇ ಓದ್ಕೊಂಬಿಡ್ರಿ. ಆರಾಮಾಗಿ ಒಂದು 8ರಿಂದ 10 ಪ್ರಶ್ನೆ ಆದರೂ ಕೂಡ ಬಂದ ಬರ್ತಾವೆ ರೀ. ಹೋದ್ರೆ ನಿಮ್ಮ GK ಏನೂ ಓದಿಲ್ಲ ಅಂದರೂ ಕೂಡ 6 to 10 ಹೋದ್ರೆ ಆರಾಮಾಗಿ ಕವರ್ ಆಗುತ್ತೆ ರೀ. ಇದು RRB group ಡಿಗೆ ಸಂಬಂಧಿಸಿದಂತೆ. ಇನ್ನು ಮತ್ತು ಅದೇ ರೀತಿ ಇನ್ನು ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ನಮ್ಮ ಕಡೆ ಡೀಟೇಲ್ಸ್ ನೋಟ್ಸ್ ಅದಾವ ರೀ. ಒಂದು ಕೇವಲ 50 ಪೇಜ್ ಒಳಗೆ ನಿಮ್ಗೆ ಎಲ್ಲ ಕೂಡ ಕವರ್ ಆಗಿಬಿಡುತ್ತೆ ರೀ. ಅದನ್ನಷ್ಟೇ ಓದಿದ್ರೆ ಸಾಕ್ರಿ, ಮತ್ತೇನು ಓದೋ ಅವಶ್ಯಕತೆನೇ ಇಲ್ಲ ರೀ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗುತ್ತೆ. ಆರಾಮಾಗಿ ಅಲ್ಲಿ ಕೂಡ ನೀವು ಎಕ್ಸಾಮಿಗೆ ಸಂಬಂಧಿಸಿದಂತೆ ಎಲ್ಲ ಕೂಡ ಕವರ್ ಮಾಡ್ಕೋಬೋದು ರೀ. ನಾ ಮ್ಯಾಥಮೆಟಿಕ್ಸ್ ರೀಸನಿಂಗ್ ಏನಿದೆಯಲ್ಲ, NTPC old question paper ಓದ್ಕೋರಿ, ಆರಾಮಾಗಿ ಅದ್ರ ಕೂಡ ಕವರ್ ಆಗ್ತದೆ ರೀ. ಯಾಕಂದ್ರೆ ರೀ ಇನ್ನು ಜಸ್ಟ್ ನೀವು ಬರೀ ಕ್ವಶನ್ ಪೇಪರ್ ಬಿಡಿಸಿದ್ರೆ ಯಾವ ರೀತಿ ಕ್ವಶನ್ ಬರ್ತಾವ ಅಂತೇಳಿ ನಿಮಗೆ ತಿಳಿತದೆ ರೀ. ತಿಳಿತಾನೆ ಎಕ್ಸಾಮ್ಗೆ ಹೋಗೋರ್ರಿ, ಆದಷ್ಟು ಫಸ್ಟಿಗೆ ಏನಿದೆಲ್ಲ GKನ ಬಿಡಿಸ್ರಿ, ಅದಾದಮೇಲೆ ಸೈನ್ಸ್ ಬಿಡಿಸ್ರಿ, ಅದಾದಮೇಲೆ ನೀವು ರೀಸನಿಂಗನ್ನು ಬಿಡಿಸ್ರಿ, ಆಮೇಲೆ ಲಾಸ್ಟಿಗೆ ಮ್ಯಾಥಮೆಟಿಕ್ಸ್ ಇಟ್ಕೋರಿ. ಯಾಕಪ್ಪ ಅಂದ್ರೆ ಈಗ ಮ್ಯಾಥಮೆಟಿಕ್ಸ್ ರೀಸನಿಂಗ್ 55 ಮಾರ್ಕ್ಸ್ ಅದಾವೆ ರೀ. ಇಲ್ಲಿ ಟೋಟಲ್ ಆಗಿ 55 ಪ್ರಶ್ನೆಗಳು ಬಂದವು ಅಂದರೆ ಅವನು ಬಿಡಿಸ್ಬೇಕಂದ್ರೆ ಮಿನಿಮಮ್ ಒಂದು 70 ನಿಮಿಷ ಆದರೂ ತೊಗೊಂಡ ತೊಗೋತೀರಿ. 70 ನಿಮಿಷನ ನೀವು ಎಷ್ಟು ಪ್ರಶ್ನೆ ಬಿಡಿಸ್ತೀರಿ? ಕೇವಲ 55 ರೀ. ಅದೇ ರೀತಿಯೇ ಉಳಿದಿದ್ದು ಎಷ್ಟು ನಿಮಿಷ? ಕೇವಲ 20 ನಿಮಿಷ ಉಳಿದಿರ್ತೈತಿ. ಅವಾಗ ನೀವು GK ಮತ್ತು ಸೈನ್ಸ ಟೈಮ್ ಸಾಲಂಗ್ರಿ ಕನ್ಫ್ಯೂಸ್ ಆಗಿ ಬಿಟ್ಟು ಬರೋ ಸಾಧ್ಯತೆ ಇರ್ತೈತೆ ರೀ. ಅದಕ್ಕಾಗಿ ಫಸ್ಟಿಗೆ ಏನು ಮಾಡಬೇಕು, GKನ ಬಿಡಿಸ್ರಿ, ಇದಾದಮೇಲೆ ಸೈನ್ಸ್, GK ಮತ್ತು ಸೈನ್ಸ್ ಒಂದು ಆರಾಮಾಗಿ 30 ನಿಮಿಷದಾಗ ಕವರ್ ಮಾಡ್ಕೊಂಡ್ರಂದ್ರೆ ಆಮೇಲೆ ರೀಸನಿಂಗ್ ಬಿಡಿಸ್ರಿ. ರೀಸನಿಂಗ ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸ್ ಬಿಡಿಸುವಾಗ ಏನಂತಲ್ರಿ, ಮೊದಲು ಒಂದನೇ ರೌಂಡ್ ಏನು ಮಾಡ್ತೀರಿ, ಕರೆಕ್ಟ್ ಗೊತ್ತಿರೋರು ಈಸಿ ಇರೋ ಏನಿರುತ್ತಲ್ಲ ಅವನ್ನೆಲ್ಲ ಕೂಡ ಉತ್ತರಿಸ್ಕೊಳ್ತಾ ಹೋಗ್ಬಿಡ್ರಿ. ಲಾಸ್ಟಿಗೆ ಟಫ್ ಇದ್ದು ಇಟ್ಕೋರಿ, ಯಾಕಂದ್ರೆ ಅವು ಹೋದರೂ ಕೂಡ ಭಾಳ ಆದ್ರೆ ಒಂದು ಮಾರ್ಕ್ಸ್ ಸತಿ ಹೋಗಿರ್ತಾವೆ ರೀ. ನೀವು ಟಫ್ ಇದ್ದದ ಮೊದಲು ಬಿಡಿಸಿದ್ರಂದ್ರೆ ಟೈಮ್ ಭಾಳ ವೇಸ್ಟ್ ಆಗಿ ಲಾಸ್ಟ್ನೇದು ಕ್ವಶನ್ಗಳನ್ನ ಟಚ್ ಮಾಡೋಕ್ಕಾಗ್ಲಿಕ್ಕಂದ್ರೆ ಈಸಿ ಇದ್ದಿದ್ದು ಕೂಡ ಬಿಟ್ಟು ಬರೋ ಸಾಧ್ಯತೆ ಇರ್ತೈತೆ ರೀ. ಅದಕ್ಕಾಗಿ ಮೊದಲಿಗೆ ಈಸಿ ಈಸಿ ಏನು ಬರ್ತಾವನ್ನೆಲ್ಲ ಕೂಡ ಹಾಕೋರಿ, ತಿಳಿತಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಸಮೀಪ ಬಂದಾಗ ಇನ್ನೊಂದು 2 ದಿವಸ ಬಿಟ್ಟು ಯಾವ ಯಾವ ಸಬ್ಜೆಕ್ಟನ್ನು ಬಿಡಿಸ್ಬೇಕಂತ ತಿಳಿಸ್ತೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ short notes, details notes plus important questions RRB group ಡಿಗೆ ಸಂಬಂಧಿಸಿದಂತೆ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇದಕ್ಕೊಳ್ಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.